ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರುಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಸಿಂಹ ರಾಶಿಯ ಒಂದು ಶಿಕ್ಷಣ, ವೃತ್ತಿ, ಉದ್ಯೋಗ, ವ್ಯಾಪಾರ, ಉದ್ಯಮಕ್ಕೆ ಸಂಬಂಧಪಟ್ಟ ವಿಶ್ಲೇಷಣೆ. ಸಿಂಹರಾಶಿ ಮತ್ತು ಸಿಂಹ ಲಗ್ನಕ್ಕೆ ಅನುಗುಣವಾಗಿ ತಾವು ತಮ್ಮ ಒಂದು ಜೀವನಕ್ಕೆ ಅನುಗುಣವಾದಂಥ ಆಯ್ಕೆ ಮಾಡಿಕೊಳ್ಳೋದರೆ ಅದೃಷ್ಟದಾಯಕವಾದಂಥ ಕ್ಷೇತ್ರ ಯಾವುದು? ಶಿಕ್ಷಣವನ್ನು ಪಡೀಲಿಕ್ಕಾಗಿ, ಉನ್ನತ ಶಿಕ್ಷಣ ಪಡೆಯಲಿಕ್ಕಾಗಲಿ, ಅಥವಾ ಉದ್ಯೋಗವನ್ನು, ವೃತ್ತಿಯನ್ನು ಹುಡುಕಿಕೊಳ್ಳಿಕ್ಕಾಗಲಿ, ಅಥವಾ ಸ್ವಂತವಾಗಿ ಉದ್ಯಮ ವ್ಯಾಪಾರವನ್ನು ಆರಂಭ ಮಾಡಲಿಕ್ಕಾಗಲಿ ಒಂದು ಅನುಕೂಲಕರವಾದ ಅಥವಾ ಹೆಚ್ಚು ಒಂದು ನಿಮಗೆ ಅದೃಷ್ಟಶಾಲಿಯಾದಂಥ ಕ್ಷೇತ್ರಗಳ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಸಿಂಹರಾಶಿಯು ಮಖ ನಕ್ಷತ್ರದ 4 ಪಾದ, ಹುಬ್ಬ ನಕ್ಷತ್ರದ 4 ಪಾದ, ಜೊತೆಗೆ ಉತ್ತರ ನಕ್ಷತ್ರದ 1 ಪಾದ, ಹೀಗೆ 9 ಪಾದಗಳು ಸೇರಿ ಆಗುವಂಥ ಒಂದು ರಾಶಿಯಾಗಿರುತ್ತೆ. ಸಿಂಹರಾಶಿಗೆ ರವಿ ಅಥವಾ ಸೂರ್ಯನೇ ಅಧಿಪತಿಯಾಗಿದ್ದಾನೆ. ಸೂರ್ಯನ ಅಧಿಪತಿ ಇರುವಂಥ ರಾಶಿ ಸಿಂಹರಾಶಿ ಆಗಿರುತ್ತೆ. ಹಾಗಾಗಿ ಪ್ರತಿಯೊಂದು ರಾಶಿಗಳು ಒಂದು ಅಧಿಪತಿಗಳೊಂದಿರ್ತಾರೆ. ಹಾಗಾಗಿ ನಿಮ್ಮ ರಾಶಿಗೆ ಅಲ್ಲಿ ಸಿಂಹರಾಶಿಗೆ ರವಿ ಅಧಿಪತ್ಯ ಬಂದಿರುತ್ತೆ. ರವಿ ಅಧಿಪತ್ಯ ಇದ್ದರೂ ಸಹಿತ ಅಲ್ಲಿ ನಕ್ಷತ್ರಗಳಿಗೆ ಅನುಗುಣವಾಗಿ ದಶಾ ಅಧಿಪತ್ಯಗಳು ಬೇರೆ ಬೇರೆ ಬರ್ತವೆ. ಉದಾಹರಣೆಗೆ ಮಖ ನಕ್ಷತ್ರ ಇಟ್ಕೊಳ್ಳೋಣ. ಮಖ ನಕ್ಷತ್ರದ 4 ಪಾದಗಳಿಗೆ ಅಲ್ಲಿ ಕೇತುವಿನ ಅಧಿಪತ್ಯ ಬರುವಂಥದ್ದು. ಯಾಕಂದರೆ ಮಖ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿರ್ತಾರೋ ಅವರಿಗೆ ಜನನ ಕಾಲದಲ್ಲಿ ಬರುವಂಥ ದಶೆ ಆರಂಭದ ದಶೆ ಕೇತು ದಶೆ ಆಗಿರುತ್ತೆ. ಇನ್ನು ಹುಬ್ಬ ನಕ್ಷತ್ರವು ಶುಕ್ರನ ಒಂದು ದಶಾ ನಕ್ಷತ್ರವಾಗಿರುತ್ತೆ. ಅದು ಶುಕ್ರನ ಅಧಿಪತಿಯಲ್ಲಿ ಬರುವಂಥದ್ದು. ಅದಕ್ಕೆ ಹುಬ್ಬ ನಕ್ಷತ್ರದಲ್ಲಿ ಹುಟ್ಟಿದಂತಹ 4 ಪಾದಗಳಲ್ಲಿ ಹುಟ್ಟಿದವರಿಗೆ ಆರಂಭದಲ್ಲಿ ಶುಕ್ರ ದಶೆ ಜನ್ಮದಲ್ಲೇ ಬರುವಂಥದ್ದು. ಇನ್ನು ಉತ್ತರ ನಕ್ಷತ್ರವು, ಅದು ಉತ್ತರ ನಕ್ಷತ್ರ 1ನೇ ಪಾದ, ಅದು ಸೂರ್ಯನಿಗೆ ಸಂಬಂಧಪಟ್ಟ ನಕ್ಷತ್ರ ಆಗಿರುತ್ತೆ. ಅದು ಸೂರ್ಯನ ದಶಾ ನಕ್ಷತ್ರ ಆಗಿದ್ದು ಆರಂಭದಲ್ಲಿ ಜನನ ಕಾಲದಲ್ಲಿ ಸೂರ್ಯನ ದಶೆ ಅಥವಾ ರವಿ ದಶೆ ಬರುವಂಥದ್ದಿರುತ್ತೆ. ಹಾಗಾಗಿ ಈ ಸಿಂಹರಾಶಿಗೆ ಹೆಚ್ಚು ಅದೃಷ್ಟ ತರುವಂತಹ ಅನೇಕವಾದ ಕ್ಷೇತ್ರಗಳು ಬರ್ತವೆ. ಶಿಕ್ಷಣ ಪಡೀಲಿಕ್ಕಿರ್ಬೋದು, ಅದು ಉದ್ಯೋಗ ಮಾಡಲಿಕ್ಕಿರ್ಬೋದು, ಅಥವಾ ನೀವು ಜೀವನದಲ್ಲಿ ಏನಾದರೂ ಏಳಿಗೆಯನ್ನು ಕಂಡುಕೊಳ್ಬೇಕು ಅನ್ನೋದಕ್ಕೆ ಹಲವಾರು ಕ್ಷೇತ್ರಗಳ ಒಂದು ವಿವರಣೆಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇವೆ. ಜೊತೆಗೆ ಅಲ್ಲಿ ಆಯ್ಕೆ ಬರುವಂಥದ್ದು ಫಸ್ಟು, ಸೆಕೆಂಡು, ಥರ್ಡ್ ಈ ಥರ ಒಂದು ಪ್ರಿಫರೆನ್ಸ್ಗಳ ಮೇರೆಗೆ ಹೇಳ್ತಾ ಇದ್ದೇವೆ. ಹಾಗಾಗಿ ಮೊದಲು ಮೊದಲು ಹೇಳುವಂಥ ಕ್ಷೇತ್ರಗಳು ನಿಮಗೆ ಹೆಚ್ಚು ಚೆನ್ನಾಗಿ ಬರ್ತವೆ. ಕೊನೆಗೆ ಬರುವಂಥ ಕ್ಷೇತ್ರಗಳಂದರೆ ನಿಮಗೆ ಅಷ್ಟು ಆಗಿ ಬರೋದಿಲ್ಲ. ಅದರಲ್ಲೂ ಕೊಟ್ಟ ಕೊನೆಗೆ ಬರುವಂಥ ಕ್ಷೇತ್ರಗಳು ಅದನ್ನು ನೀವು ಮಾಡದೇ ಇರೋದು ಒಳ್ಳೆಯದು. ಹಾಗೆ ಅದನ್ನು ಗಮನಿಸಿಕೊಳ್ಳಿ. ಆರಂಭದಲ್ಲಿ ಹೇಳುವಂಥ ಕ್ಷೇತ್ರಗಳು ನಿಮಗೆ ಜೀವನ ಪರ್ಯಂತ ಅದರಲ್ಲಿ ನೀವು ಇದ್ದುಕೊಂಡು ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ನಿಮಗೆ ಆಗುವಂಥ ಕ್ಷೇತ್ರಗಳು. ಇನ್ನು ಮೊದಲನೇದಾಗಿ ನೀವು ಶಿಕ್ಷಣ ಪಡೀಲಿಕ್ಕೆ, ಸಿಂಹರಾಶಿಯವರು ಶಿಕ್ಷಣ ಪಡೀಲಿಕ್ಕೆ ಯಾವೆಲ್ಲ ಶಿಕ್ಷಣವನ್ನು ಪಡಿಬೋದು? ಸಿಂಹರಾಶಿ ಜೊತೆಗೆ ಈ ಕಟಕ ರಾಶಿ, ಮೀನರಾಶಿ, ಧನುರಾಶಿ ಮುಂತಾದ ಕೆಲವು ರಾಶಿಗಳಿಗೆ ಯಾವುದೇ ಕ್ಷೇತ್ರದಲ್ಲಿ ಶಿಕ್ಷಣ ಪಡಿಬೋದು. ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಅನುಕೂಲ ಬರುತ್ತೆ. ಅಂದರೆ ಶಿಕ್ಷಣಕ್ಕೆ ಅನುಗುಣವಾಗಿ ಹೇಳ್ತದೆ, ವ್ಯಾಪಾರ ವೃತ್ತಿಗೆಲ್ಲ ಶಿಕ್ಷಣ ನಿಮಗೆ ಒಲಿದು ಬರುತ್ತೆ. ಉದಾಹರಣೆಗೆ BCom ಮಾಡಬೇಕಂತ ಇಟ್ಕೊಳ್ಳೋಣ. ಸಿಂಹರಾಶಿಯವರು BCom ಮಾಡಬೇಕಂತ ಅಂದುಕೊಂಡಿದ್ದೀರಾ, ನಿಮಗೆ ಅಲ್ಲಿ ಬುಧನ ಅನುಗ್ರಹನೂ ಚೆನ್ನಾಗಿರೋದ ಕಾರಣ ಬುಧನು ನಿಮಗೆ ಉತ್ತಮವಾದ ಧನಸ್ಥಾನ, ಲಾಭಸ್ಥಾನ ಅಧಿಪತಿಯಾಗಿದ್ದಾನೆ. ಹಾಗಾಗಿ ನೀವು BComನ್ನು ಆಯ್ಕೆ ಮಾಡ್ಕೊಳ್ಳೋದು. BCom, MCom, ಈ ಥರ CA ಆಗುವಂಥದ್ದು, ಅಥವಾ BBA, MBA ಅಂತ ಹೇಳ್ತೀವಲ್ಲ, ಆ ರೀತಿ ವ್ಯಾಪಾರ, ಫೈನಾನ್ಸು, ಅಕೌಂಟು ಸಂಬಂಧಪಟ್ಟ ಇದನ್ನು ಮೊದಲನೇ ಆಯ್ಕೆಯಾಗಿ ಮಾಡಿಕೊಳ್ಬೋದು. ನಿಮಗೆ ನಿಮ್ಮ ರಾಶಿಗೆ ಅಲ್ಲಿ ಬುಧನ ಆಧಿಪತ್ಯ ಬಹಳ ಉತ್ತಮವಾಗಿ ಇದೆ. ಬುಧನ ರವಿಗೂ ಮೈತ್ರಿ ಬಹಳ ಉತ್ತಮ ಇದೆ. ಅಲ್ಲದೆ ನಿಮ್ಮ ರಾಶಿ ಅಥವಾ ಲಗ್ನಕ್ಕೆ, ಇದು ಸಿಂಹ ರಾಶಿಗೂ ಅನ್ವಯ ಆಗುತ್ತೆ, ಸಿಂಹ ಲಗ್ನಕ್ಕೂ ಅನ್ವಯ ಆಗುತ್ತೆ. ಗಮನಿಸಿಕೊಳ್ಳಿ, ನೀವು ರಾಶಿ ಅಂದರೆ ನೀವು ಹುಟ್ಟಿದಂತಹ ಚಂದ್ರನ ಇರುವಂತಹ ಸ್ಥಾನ, ಲಗ್ನ ಅಂದರೆ ನೀವು ಹುಟ್ಟಿದ ಸಮಯ. ಹಾಗಾಗಿ ನಿಮ್ಮ ರಾಶಿ ಲಗ್ನ, ರಾಶಿಯು ಒಂದೇ ಆಗಿರ್ಬೋದು, ಲಗ್ನವು ಒಂದೇ ಇದ್ದರೂ ಸಹ ಸಿಂಹರಾಶಿ ಸಿಂಹ ಲಗ್ನ ಇರ್ಬೋದು. ಅಥವಾ ನಿಮ್ಮ ರಾಶಿ ಸಿಂಹರಾಶಿಯಾಗಿ ಲಗ್ನ ಬೇರೆ ಇದ್ದರೂ ಸಹ ಈ ಪರಿಣಾಮ ಬರುತ್ತೆ. ಅಥವಾ ನಿಮ್ಮ ರಾಶಿ ಈಗ ಉದಾಹರಣೆಗೆ ಕನ್ಯಾ ರಾಶಿ ಸಿಂಹ ಲಗ್ನ ಅಂತ ಬಂದಿಟ್ಕೊಂಡು ಅವರಿಗೆ ಈ ಕ್ಷೇತ್ರ ಸಹ ಖಂಡಿತ ಆಗಿ ಬರುತ್ತೆ. ಹಾಗಾಗಿ ಇಲ್ಲಿ ಬುಧನಿಗೆ ಸಂಬಂಧಿತ ಕಾಮರ್ಸ್ ಅಥವಾ ಈ ಅಕೌಂಟ್ಸು, ಫೈನಾನ್ಸು, ಬ್ಯಾಂಕಿಂಗ್ಗೆ ಸಂಬಂಧಪಟ್ಟ ಕ್ಷೇತ್ರ, BCom ಮತ್ತು BComಗೆ ಸಂಬಂಧಪಟ್ಟ ಕ್ಷೇತ್ರಗಳು, ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಸೇವೆಗಳು ಅಥವಾ ಸರ್ಕಾರಿ ಸೇವೆಗಳ ಒಂದು ಪರೀಕ್ಷೆಗಳಿರ್ತವೆ. ಉದಾಹರಣೆಗೆ IAS, IPS, KAS ಮುಂತಾದ ಸರ್ಕಾರಿ ಸೇವೆಗಳಿಗೆ ಆಗುವಂಥ ಒಂದು ಪರೀಕ್ಷೆಗಳನ್ನು ಬರೆಯುವಂಥದ್ದಾಗಲಿ. ಅದೇ ರೀತಿ ಈ IRS ಅಂತ ಬರುತ್ತೆ, ರೆವೆನ್ಯೂ ಸರ್ವಿಸ್ ಅಂತ, ಅಂಥ ರೆವೆನ್ಯೂಗೆ ಸಂಬಂಧಪಟ್ಟ ಸರ್ವಿಸ್ಗಳ ಜೊತೆಗೆ ಯಾವುದೇ ರೀತಿಯ ಲಾ ಅಥವಾ ಕಾನೂನನ್ನು ಓದುವಂತಾಗಲಿ, LLB ಮಾಡಿ ಅಥವಾ LLM ಮಾಡೋದಾಗಲಿ, ಲಾಯರ್ ಆಗುವಂಥದ್ದು, ಜಡ್ಜ್ ಆಗುವಂಥದ್ದು, ಅಥವಾ ಲಾನಲ್ಲಿ ಹೆಚ್ಚಿನ ಸಾಧನೆಗಳು ಮಾಡುವಂಥದ್ದು. ಜೊತೆಗೆ HR department ಅಂತ ಹೇಳ್ತಾರೆ, ಹ್ಯೂಮನ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಅಂತ ಹ್ಯೂಮನ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಡಿಪ್ಲೊಮಾಗಳು ಅಂತ ಬರ್ತವೆ. HRDಯಲ್ಲಿ ಮಾಡುವಂಥ ಕೆಲವು ಡಿಪ್ಲೊಮಾಗಳು, ಕೋರ್ಸ್ಗಳು ಅಂತ ಬರ್ತವೆ, ಅದನ್ನೆಲ್ಲ ಮಾಡುವಂಥದ್ದು. ಅಥವಾ ಯಾವುದಾದ್ರೂ ಕಂಪನಿಯ CEO ಆಗಲಿಕ್ಕೆ ಅಥವಾ PRO public relation officer ಆಗಲಿಕ್ಕೆ ಮುಂತಾದವು ಆಗಲಿಕ್ಕೆ ಆಗುವಂಥ ನೀವು ಪೂರಕವಾದ ಶಿಕ್ಷಣವನ್ನು, ಕೋರ್ಸನ್ನು ಮಾಡುವಂಥದ್ದು ಒಳ್ಳೆಯದು. ಅದೇ ರೀತಿ ಈ ನಿಮಗೆ ರಾಜಕೀಯದ ಆಸಕ್ತಿ, ರಾಜಕೀಯಕ್ಕೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ನೀವು ಭಾಗವಹಿಸುವುದು, ನೇರವಾಗಿ ರಾಜಕಾರಣದಲ್ಲಿ ಪಾಲ್ಗೊಳ್ಳುವಂಥದ್ದು, ರಾಜಕೀಯದಲ್ಲಿ ಹೆಚ್ಚಿನ ಒಂದು ನಿಮ್ಮ ನೆಲೆಯನ್ನು ಕಂಡುಕೊಳ್ಬೋದು. ಅದೇ ರೀತಿ ಈ ಯಾವುದೇ ರೀತಿಯ ರಿಟೇಲ್ ಬಿಸ್ನೆಸ್ ಅಥವಾ ಚಿಲ್ಲರೆ ವ್ಯಾಪಾರ ಅಂತ ಹೇಳ್ತಾರೆ, ರಿಟೇಲ್ ಬಿಸ್ನೆಸ್ಸನ್ನು ಮಾಡ್ಬೋದು. ಸೇಲ್ಸು, ಮಾರ್ಕೆಟಿಂಗು, ಪ್ರಮೋಷನ್ಗಳನ್ನು ಮಾಡುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಬುಕ್ಸು, ಸ್ಟೇಷನರಿ ಅಥವಾ ಈ ಲೇಖನ ಸಾಮಗ್ರಿಗಳು ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಮಾಡುವಂಥದ್ದು, ಚರ್ಮದ ವ್ಯಾಪಾರ ಅಥವಾ ಯಾವುದೇ ರೀತಿಯ ಪ್ಲಾಸ್ಟಿಕ್, ಫ್ಯಾನ್ಸಿ, ಲೆದರ್ ಮುಂತಾದ ವ್ಯಾಪಾರಗಳು ಮಾಡೋದು, ಫುಟ್ವೇರ್ಗಳ ವ್ಯಾಪಾರ ಅಥವಾ ಪಾದರಕ್ಷೆಗಳ ವ್ಯಾಪಾರ ಇತ್ಯಾದಿ ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಗುತ್ತಿಗೆ ಕೆಲಸ ಅಂದರೆ ಕಾಂಟ್ರಾಕ್ಟ್ ಕೆಲಸಗಳನ್ನು ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು, ಮುಂತಾದ ಕೆಲಸಗಳನ್ನು ಮಾಡೋದು. ಅದೇ ರೀತಿ ನಿಮ್ಮ ಒಂದು ಕುಲಕ್ಕೆ ಅನುಗುಣವಾಗಿ ಬಂದಂಥ ಕಸುಬುಗಳಿರ್ತವೆ, ಅಂದರೆ ನಿಮ್ಮ ಒಂದು ಪರಂಪರೆಯಿಂದ ಬಂದಂಥ ಕಸುಬುಗಳು. ಉದಾಹರಣೆಗೆ ಕೆಲವರಿಗೆ ವ್ಯವಸಾಯ ಬಂದಿರುತ್ತೆ, ಉದಾಹರಣೆಗೆ ಕೆಲವರಿಗೆ ಮರ ಕೆಲಸದ ಬರುತ್ತೆ, ಉದಾಹರಣೆಗೆ ಕೆಲವರಿಗೆ ಈ ಕಬ್ಬಿಣದ ಕೆಲಸಗಳನ್ನು ಮಾಡೋದು, ಉದಾಹರಣೆಗೆ ಕೆಲವರಿಗೆ ಬೇರೆ ಬೇರೆ ರೀತಿಯ ಪಾತ್ರೆ ಪಗಡೆಗಳನ್ನು ತಯಾರು ಮಾಡೋದು, ಈ ರೀತಿ ಇರುತ್ತೆ. ಹಾಗೆ ನಿಮ್ಮ ಕುಲಕ್ಕೆ ಸಂಬಂಧಪಟ್ಟ ವೃತ್ತಿಯನ್ನು ಸಹ ನೀವು ಮಾಡೋದು ನಿಮಗೆ ರವಿಯ ಅನುಗ್ರಹದಿಂದ ಉತ್ತಮ ಆಗುತ್ತೆ. ಅದೇ ರೀತಿ ನೀವು ಇವೆಲ್ಲ ಕ್ಷೇತ್ರ ಅಲ್ಲದೆ ನಿಮಗೆ ಮೆಡಿಕಲ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ ಮೆಡಿಕಲ್ನ ಮಾಡಲಿಕ್ಕೆ ಸಹ ವಿಶೇಷವಾದ ಒಂದು ಅಲ್ಲಿ ರವಿಯ ಬಲ, ಚಂದ್ರನ ಬಲ, ಶುಕ್ರನ ಬಲ ಸಿಗುವಂಥ ಕಾರಣ ಅದನ್ನು ಮಾಡ್ಬೋದು ಮೆಡಿಕಲ್. ಅಲ್ಲದೆ ನೀವು ಸರ್ಜನ್ ಆಗುವಂಥದ್ದು, ವಿಶೇಷ ರೀತಿಯ ಈ ಹಾರ್ಟ್ ಸರ್ಜನ್ ಆಗುವಂಥದ್ದು, ಕಾರ್ಡಿಯಾಲಜಿಸ್ಟ್ ಆಗುವಂಥದ್ದು, ಅಥವಾ ಈ ಎದೆ ಮತ್ತು ನರಗಳ ಮಂಡಳಗಳ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳ ಚರ್ಮ ರೋಗ ಅಥವಾ ಸ್ಕಿನ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ, ಚರ್ಮ ರೋಗಕ್ಕೆ ಸಂಬಂಧಪಟ್ಟ ತಜ್ಞರಾಗುವಂಥದ್ದು, ಈ ರೀತಿ ಹಲವಾರು ವೈದ್ಯಕೀಯದ ಅವಕಾಶಗಳು ನಿಮಗೆ ಬರುತ್ತವೆ. ಇನ್ನು ಎಂಜಿನಿಯರಿಂಗ್ ಕ್ಷೇತ್ರ ಸಹ ನಿಮಗೆ ಹೆಚ್ಚಿನ ಈಗಿನ ಆಧುನಿಕ ಎಂಜಿನಿಯರಿಂಗ್ಗಳು ಆಗಿಬರ್ತವೆ. ಅದರಲ್ಲೂ ಕಂಪ್ಯೂಟರು ಅಥವಾ ಸಾಫ್ಟ್ವೇರು ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಥವಾ ಎಲೆಕ್ಟ್ರಾನಿಕ್ಕು ಅಥವಾ ಬೇರೆ ಬೇರೆ ರೀತಿಯ ಈಗಿನ ಆಧುನಿಕವಾದ ಡಿಸೈನಿಂಗ್ ಮುಂತಾದ ಹಲವಾರು ಕೋರ್ಸ್ಗಳು ಅದರ ಎಂಜಿನಿಯರಿಂಗ್ ಕ್ಷೇತ್ರದ ಆಗಿಬರುತ್ತವೆ.
ಇನ್ನು ಕೃಷಿ ಕ್ಷೇತ್ರವು ನಿಮಗೆ ಸಿಂಹರಾಶಿಯವರಿಗೆ ವಿಶೇಷವಾಗಿ ಆಗಬರುತ್ತೆ. BSc N agriculture ಅಥವಾ BVSc ಮಾಡೋದಾಗಲಿ, ಅಥವಾ ಹಾರ್ಟಿಕಲ್ಚರ್ ಕೋರ್ಸ್ ಮಾಡೋದಾಗಲಿ, ತೋಟಗಾರಿಕೆ, ಹೈನುಗಾರಿಕೆ, ಕೃಷಿ ಕೈಗಾರಿಕೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಮಾಡಿದ್ರೆ ಅಥವಾ ಅಂಥದನ್ನೇ ಸ್ವಂತವಾಗಿ ನೀವು ಒಂದು ಕೃಷಿ ಫಾರ್ಮನ್ನು ತೆರೆಯೋದು ಮಾಡ್ಬೋದು. ಫುಡ್ ಆ್ಯಂಡ್ ಫುಡ್ ಐಟಮ್ಸ್ಗಳನ್ನು ಫುಡ್ ಪ್ರೊಸೆಸಿಂಗ್ ಅಂತ ಮಾಡೋದಾಗಲಿ, ಆಹಾರ ಧಾನ್ಯ ಜೊತೆಗೆ ಫುಡ್ ಗ್ರೈನ್ಗಳಿಗೆ ಸಂಬಂಧಪಟ್ಟ ವಿಚಾರ, ಜೊತೆಗೆ ಗ್ರೈನ್ಸ್ಗಳನ್ನು ಮಿಲ್ಲಿಂಗ್ ಮಾಡೋದು. ಉದಾಹರಣೆಗೆ ಗೋಧಿ ಹಿಟ್ಟು ಮಾಡೋ ಮಿಲ್ಲಿರುತ್ತೆ, ಬೇರೆ ಬೇರೆ ರೀತಿಯ ಹಿಟ್ಟನ್ನು ಬೇಯಿಸುವಂಥ ಮಿಲ್ಲು ಅಥವಾ ಗಿರಣಿಗಳು ಅಂತ ತೆರೆಯುವಂಥದ್ದು, ಅಕ್ಕಿ ಅಥವಾ ಗೋಧಿ ಈ ಥರ ಧಾನ್ಯಗಳನ್ನು ಪಾಲಿಷ್ ಮಾಡುವಂಥ ಮಿಲ್ಲುಗಳಿರ್ತವೆ, ಅದನ್ನು ಮಾಡೋದು. ಜೊತೆಗೆ ಯಾವುದೇ ರೀತಿಯ ಲ್ಯಾಂಡ್ ಅಥವಾ ಭೂಮಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು, ರಿಯಲ್ ಎಸ್ಟೇಟ್ ಕೆಲಸಗಳು, ಜೊತೆಗೆ ವೆಹಿಕಲ್ಗಳು, ಯಾವುದೇ ರೀತಿಯ ವೆಹಿಕಲ್ ವಾಹನ ಮತ್ತು ವಾಹನಕ್ಕೆ ಸಂಬಂಧಪಟ್ಟ ಕೆಲಸ, ಟ್ರಾನ್ಸ್ಪೋರ್ಟೇಷನ್ ಕೆಲಸಗಳು, ಅದೇ ರೀತಿ ನ್ಯಾಯಾಲಯ ಮತ್ತು ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ಸೇವೆಗಳು, ಜೊತೆಗೆ ಜಡ್ಜಿಗಳು ಆಗುವಂಥ ಅವಕಾಶಗಳು ಬರ್ತವೆ. ಹಾಗಾಗಿ ಹಲವಾರು ಒಂದು ಆಯ್ಕೆ ಅಂದರೆ ವೈಡ್ ರೇಂಜ್ ಆಫ್ ಸೆಲೆಕ್ಷನ್ ಅಂತ ಇರುತ್ತೆ. ಉದಾಹರಣೆಗೆ ಈ ಸಿಂಹರಾಶಿಯವರಿಗೆ ಒಂದು ಬಹಳಷ್ಟು ಕ್ಷೇತ್ರಗಳು ನಿಮಗೆ ಫ್ರೆಂಡ್ಲಿ ಆಗಿದೆ, ಕೆಲವೊಂದು ರಾಶಿಗೆ ಬರೋದಿಲ್ಲ ಈ ಥರ. ಈ ಸಿಂಹರಾಶಿಯವರಿಗೆ ವಿಶೇಷವಾಗಿ ಹಲವಾರು ಕ್ಷೇತ್ರಗಳು ನಿಮಗೆ ಮೈತ್ರಿ ರೂಪದಲ್ಲಿ ಇರುವ ಕಾರಣ ಇಂಥ ಎಲ್ಲ ಕ್ಷೇತ್ರದಲ್ಲಿ ನೀವು ಭವಿಷ್ಯವನ್ನು ಕಂಡುಕೊಳ್ಬೋದು. ಇಂತಹ ಕ್ಷೇತ್ರದಲ್ಲಿ ಶಿಕ್ಷಣ ಮಾಡೋದಾಗಲಿ, ಇಂತಹ ಕ್ಷೇತ್ರದಲ್ಲಿ ಉದ್ಯೋಗ ಜಾಬ್ ಹಂಟಿಂಗ್ ಮಾಡೋದಾಗಲಿ, ಅಥವಾ ಇಂತಹ ಕ್ಷೇತ್ರದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸುವಂಥ ಮಾಡುವಂಥದ್ದು ಭಾಳಷ್ಟು ಉತ್ತಮವಾದ ಆಯ್ಕೆಯಾಗಿರುತ್ತೆ. ಇವೆಲ್ಲ ಪ್ರಥಮ ಆಯ್ಕೆ ಅಂದರೆ ಫಸ್ಟ್ ಪ್ರಿಫರೆನ್ಸಲ್ಲಿ ಬರುವಂಥ ಹಲವಾರು ಕ್ಷೇತ್ರಗಳು. ಇನ್ನು ನಿಮಗೆ ಸೆಕೆಂಡ್ ಪ್ರಿಫರೆನ್ಸ್ ಅಂತ ಬರುತ್ತೆ. ಎರಡನೇ ಆಯ್ಕೆಯಲ್ಲಿ ಬರುವಂಥ ಕ್ಷೇತ್ರಗಳು ಅಲ್ಲಿ ನಿಮ್ಮ ರವಿಯ ಸಂಬಂಧಪಟ್ಟ ಹಲವಾರು ಕ್ಷೇತ್ರಗಳನ್ನು ಅಲ್ಲಿ ಗಮನಿಸೋಣ. ಅಲ್ಲಿ ನಿಮಗೆ ತನುಭಾವದಲ್ಲಿ ಬರುವಂಥ ರವಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ವಿಶೇಷವಾಗಿ ಎಂಜಿನಿಯರಿಂಗ್ನ ಹೆಚ್ಚಿನ ಎಲ್ಲ ಕ್ಷೇತ್ರಗಳು, ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಕಂಪ್ಯೂಟರ್ ಇರ್ಬೋದು, ಯಾವುದು ಎಂಜಿನಿಯರಿಂಗ್ನಲ್ಲಿ. ಜೊತೆಗೆ ಈ ಸ್ಪೇಸ್ ಅಂತ ಹೇಳ್ತೀವಿ, ಸ್ಪೇಸ್ ಇಂಜಿನಿಯರಿಂಗ್ ಅಂತ ನಾವು ಈಗ ಇಸ್ರೋ ಸಂಸ್ಥೆ ಹೇಳ್ತೀವಿ ಅಂತ ಆ ಸ್ಪೇಸ್ ಅಥವಾ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಒಂದು ಕೆಲಸ ಕಾರ್ಯಗಳು, ಅಥವಾ ಅಲ್ಲಿ ನೀವು ಜಾಯಿನ್ ಆಗೋದಾಗಲಿ, ಅಲ್ಲಿ ಟ್ರೈನಿಂಗ್ ಮಾಡೋದಾಗಲಿ, ಅಥವಾ ಅಲ್ಲಿ ಉದ್ಯೋಗ ಕಂಡುಕೊಳ್ಳೋದು ಮಾಡೋದು. ಒಂದು ಡಿಫೆನ್ಸ್ ಅಥವಾ ಈ ನಮ್ಮ ರಕ್ಷಣಾ ಇಲಾಖೆ ಮಿಲಿಟರಿಗೆ ಸಂಬಂಧಪಟ್ಟ ಅಲ್ಲಿ ಹಲವಾರು ಕೋರ್ಸ್ಗಳು ಸಹ ಇರ್ತವೆ, ಅಲ್ಲಿ ಉದ್ಯೋಗನೂ ಇರುತ್ತೆ, ಅಲ್ಲಿ ಟ್ರೈನಿಂಗನ್ನು ಪಡಿಬೋದು, ಜೊತೆಗೆ ಉದ್ಯೋಗನೂ ಇರುತ್ತೆ. ಅಂಥ ಒಂದು ಡಿಫೆನ್ಸ್ಗೆ ಸಂಬಂಧಪಟ್ಟ ಹಲವಾರು ಕ್ಷೇತ್ರದಲ್ಲಿ ನೀವು ಸೇರಿಕೊಳ್ಳುವಂಥದ್ದು. ಅದೇ ರೀತಿ ಈ ಸಿವಿಲ್ ಇಂಜಿನಿಯರಿಂಗ್ ಅಥವಾ ಸಿವಿಲ್ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟ ಅಲೈಡ್ ಸರ್ವಿಸ್ಗಳು ಅಂತ ಭಾಳಷ್ಟು ಅದನ್ನು ನೀವು ಮಾಡಿಕೊಳ್ಳುವಂಥದ್ದಾಗಲಿ, ಅಥವಾ ಅಲ್ಲಿ ಡಿಸೈನಿಂಗ್ ಇರ್ತಾ ಇರ್ತದೆ, ಸಿವಿಲ್ ಡಿಸೈನಿಂಗ್ ಅಂತ ಇರ್ತವೆ, ಅದನ್ನು ಮಾಡುವಂಥದ್ದಾಗಲಿ, ಆರ್ಕಿಟೆಕ್ಚರ್ಗೆ ಸಂಬಂಧಪಟ್ಟ ಕೆಲಸ, ಜೊತೆಗೆ ಸರ್ಕಾರಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ಕಾಂಟ್ರಾಕ್ಟ್ ಕೆಲಸ, ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತೇವೆ, ಅಥವಾ ಈ ಮೂಲಸೌಕರ್ಯ ಅಂತ ಹೇಳಿ ಉದಾಹರಣೆಗೆ ದೊಡ್ಡ ದೊಡ್ಡ ರಸ್ತೆ, ಅಣೆಕಟ್ಟುಗಳು ಅಥವಾ ಎಲೆಕ್ಟ್ರಿಕಲ್ ಪವರ್ ಪ್ಲ್ಯಾಂಟ್ಗಳು, ಇದನ್ನು ಮಾಡುವಂಥದ್ದು, ಅಂತಹ ಸಂಸ್ಥೆಗಳನ್ನು ನೀವು ಕೆಲಸ ಕಂಡುಕೊಳ್ಬೋದು, ಅಂತಹ ಸಂಸ್ಥೆಗಳನ್ನು ನಡೆಸುವಂಥದ್ದು ಮಾಡುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಟೀಚಿಂಗ್ ಜಾಬ್ಗಳು ಅಂದರೆ ಯಾವುದೇ ರೀತಿಯ ಬೋಧನಾ ಸಾಮಗ್ರಿ, ಬೋಧನಾ ಮಾಡುವಂಥ ಒಂದು ಸಾಮರ್ಥ್ಯ ಇರುವಂಥವ್ರು ಟೀಚಿಂಗ್ ಜಾಬ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಯಾವುದೇ ಸಂಸ್ಥೆ ಮುಖ್ಯಸ್ಥರಾಗಲಿಕ್ಕೆ superintendent, HOD, director, administrator ಮುಂತಾದ ಆಗಲಿಕ್ಕೆ ಅದಕ್ಕೆ ಸಂಬಂಧಪಟ್ಟ ಕೋರ್ಸ್ಗಳನ್ನಾಗಲಿ, ಅದಕ್ಕೆ ಸಂಬಂಧಪಟ್ಟ ಅಡ್ವಾನ್ಸ್ ಡಿಪ್ಲೊಮಾಗಳನ್ನು ಇದನ್ನು ಮಾಡೋದ್ರಿಂದ ಅಂಥ ಒಂದು ಸಂಸ್ಥೆಗಳಿಗೆ ಮುಖ್ಯಸ್ಥರಾಗುವಂಥ ಅವಕಾಶ ನಿಮಗೆ ಬರುತ್ತೆ. ಹಾಗೆಯೇ ಈ ಆಗಲೇ ಹೇಳಿದಂತೆ ಈ ಬುಧನ ಅನುಗ್ರಹದ ಜೊತೆಗೆ ಇಲ್ಲಿ ರವಿ ಅನುಗ್ರಹ ಇರೋದ್ರಿಂದ ಯಾವುದೇ ರೀತಿಯ ಫಾರ್ಮಿಂಗನ್ನು ಮಾಡ್ಬೋದು. ಅಲ್ಲಿ ಹಸುಗಳ ಸಾಕಣೆ, ಕುರಿ ಸಾಕಣೆ, ಕೋಳಿ ಸಾಕಣೆ ಇತ್ಯಾದಿ ಅಂಥ ಪಶುಪಾಲನೆಯನ್ನು ಮಾಡುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಮೆಡಿಕಲ್ಗಳು ಅಥವಾ ಮೆಡಿಕಲ್ಗೆ ಸಂಬಂಧಪಟ್ಟ ಉತ್ಪನ್ನಗಳು, ಈ ಮೆಡಿಕಲ್ ಎಕ್ವಿಪ್ಮೆಂಟ್ಗಳು ಇರ್ತವೆ, ಬೇರೆ ಬೇರೆ ರೀತಿಯ ಮೆಷಿನ್ಗಳು ಇರ್ತವೆ. ಅಂತಹ ಮೆಷಿನ್ಗಳನ್ನು ನೀವು ಮಾರಾಟ ಮಾಡೋದು, ಬಾಡಿಗೆಗೆ ನೀಡುವಂಥದ್ದು ಅಥವಾ ಸರ್ವಿಸಿಂಗ್ ಮಾಡೋದು, ಹೆಲ್ತ್ ಕೇರ್ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಪ್ರಾಡಕ್ಟ್ಗಳ ಮಾರಾಟ ಮತ್ತು ಸೇವೆಯನ್ನು ಸಹ ನೀವು ಮಾಡ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಎರಡನೇ ಆಯ್ಕೆಯಲ್ಲಿ ಬರುವಂಥದ್ದು. ಇಲ್ಲಿ ನಿಮಗೆ ಇದರಿಂದ ಹೆಚ್ಚಿನ ಲಾಭ, ಆದಾಯ ಜೊತೆಗೆ ನೆಮ್ಮದಿ ಜೊತೆಗೆ ಅದರಲ್ಲಿ ನಿರಂತರತೆ ಅಂದರೆ ಕಂಟಿನ್ಯೂಟಿ ಬರುವಂಥದ್ದು ಒಂದು ಕ್ಷೇತ್ರಗಳಾಗಿ ಇದನ್ನು ನೀವು ಮುಂದುವರಿಸಬಹುದಾಗಿದೆ. ಆ ಬಳಿಕ ಮೂರನೇ ಆಯ್ಕೆ ಅಥವಾ ಥರ್ಡ್ ಪ್ರಿಫರೆನ್ಸ್ ಅಥವಾ ಮೂರನೇ ಆಯ್ಕೆಯಲ್ಲಿ ಬರುವಂಥ ವಿಶೇಷ ಕ್ಷೇತ್ರಗಳು ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಶುಕ್ರನು ನಿಮಗೆ ಆತನು ತೃತೀಯ ಸ್ಥಾನಕ್ಕೂ ಜೊತೆಗೆ ನಿಮ್ಮ ಕರ್ಮಸ್ಥಾನಕ್ಕೂ ಆತನು ಅಧಿಪತಿಯಾಗಿದ್ದಾನೆ. ಹಾಗಾಗಿ ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಸಹ ನಿಮಗೆ ಏಳಿಗೆ ಬರುತ್ತೆ, ಅದರ ಲಾಭ ಬರುತ್ತೆ, ಆದಾಯ ಬರುತ್ತೆ, ಜೊತೆಗೆ ಅಲ್ಲಿ ನಿರಂತರವಾಗಿ ಅದನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಸಹ ಆಗುತ್ತೆ. ವಿಶೇಷವಾಗಿ ಯಾವುದೇ ರೀತಿಯ ಫೈನ್ ಆರ್ಟ್ಸ್ಗಳು, ಲಲಿತ ಕಲೆಗಳು ಅಂತ ಹೇಳ್ತಾರೆ, ಲಲಿತ ಕಲೆಗಳು ಇರ್ಬೋದು, ಜೊತೆಗೆ ಫ್ಯಾನ್ಸಿ ಬಟ್ಟೆ ಬರೆಗಳ ವ್ಯಾಪಾರ ಇರ್ಬೋದು, ಜೊತೆಗೆ ಲಕ್ಸುರಿ ಸಾಮಗ್ರಿಗಳು ಇರ್ಬೋದು, ಯಾವುದೇ ರೀತಿಯ ಭೋಗ ಸಾಮಗ್ರಿಗಳು, ಜ್ಯುವೆಲ್ಲರಿ ಮತ್ತು ಜ್ಯುವೆಲ್ಲರಿಗೆ ಸಂಬಂಧಪಟ್ಟದ್ದು, ಆರ್ಟಿಫಿಷಿಯಲ್ ಜ್ಯುವೆಲ್ಲರಿಗಳು, ಜೊತೆಗೆ ಈ ಆಧುನಿಕವಾದ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಲವಾರು ಉತ್ಪನ್ನಗಳು, ಮಾಡರ್ನ್ ಗ್ಯಾಜೆಟ್ಗಳು ಅಂತ ಹೇಳ್ತೇವೆ, ಬೇರೆ ಬೇರೆ ರೀತಿಯ ಗ್ಯಾಜೆಟ್ಗಳು ಅಂತ ಹೇಳ್ತೇವೆ. ಉದಾಹರಣೆಗೆ ಸ್ಮಾರ್ಟ್ಫೋನ್ ಇರ್ಬೋದು, ಬೇರೆ ರೀತಿಯ ಇಯರ್ಫೋನ್ಗಳು, ಜೊತೆಗೆ ಎಲೆಕ್ಟ್ರಾನಿಕ್ ಬೇರೆ ಬೇರೆ ರೀತಿಯ ಉಪಕರಣಗಳು, ಇವೆಲ್ಲ ನೀವು ಮಾರಾಟ ಮಾಡುವಂಥದ್ದು. ಅದೇ ರೀತಿ ಮೀಡಿಯಾ ಮತ್ತು ಎಂಟರ್ಟೈನ್ಮೆಂಟ್ಗೆ ಸಂಬಂಧಪಟ್ಟ ಮನೋರಂಜನೆ ಮತ್ತು ಮಾಧ್ಯಮ ಅಂತ ಹೇಳ್ತೇವೆ. ಆ ಮನೋರಂಜನೆ ಮಾಧ್ಯಮ, ಮೀಡಿಯಾ ಮತ್ತು ಎಂಟರ್ಟೈನ್ಮೆಂಟ್ಗೆ ಸಂಬಂಧ TV, cinema, ಜೊತೆಗೆ ಯೂಟ್ಯೂಬ್ಗಳ ಚಾನಲ್ ಇರ್ಬೋದು, ಸೋಷಿಯಲ್ ಮೀಡಿಯಾಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಆ್ಯಕ್ಟಿವಿಟಿ ಮಾಡೋದಾಗಲಿ, ನೀವೇ ನೇರವಾಗಿ ಅದೆಲ್ಲ ಕಾರ್ಯಕ್ರಮ ಕೊಡೋದಾಗಲಿ, ಅಥವಾ ಅಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಸ್ಟುಡಿಯೋಗಳನ್ನು ನಿರ್ಮಾಣ ಮಾಡೋದಾಗಲಿ, ಅದನ್ನು ಡೈರೆಕ್ಟ್ ಮಾಡೋದಾಗಲಿ, ಅಥವಾ ಅಂಥವರಿಗೆ ನೀವು ನಿಮ್ಮ ಒಂದು ವೇದಿಕೆಯಲ್ಲಿ ಚಾನ್ಸ್ ಕೊಡೋದು ಇತ್ಯಾದಿ ಇರುತ್ತೆ. ಹಾಗಾಗಿ ಹಲವಾರು ಅವಕಾಶಗಳು ಮೀಡಿಯಾದಲ್ಲಿ ಮಾಡ್ಬೋದು, TV, cinema ಅಥವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ಜೊತೆಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಸಂಸ್ಥೆಗಳು ನಡೆಸೋದಾಗಲಿ, ಈ ಕೇಟರಿಂಗ್ ಸಂಸ್ಥೆಗಳು ನಡೆಸೋದಾಗಲಿ, ಜೊತೆಗೆ ಬಾರು, ರೆಸ್ಟೋರೆಂಟ್, ಪಬ್ ಮುಂತಾದವುಗಳನ್ನ ಅದನ್ನು ನಡೆಸೋದಾಗಲಿ, ಅಥವಾ ಅದರ ಒಂದು ಮೇಲ್ವಿಚಾರಣೆ, ಅದರ ಮುಖ್ಯಸ್ಥರಾಗಿ ಮೇಲ್ವಿಚಾರಣೆ ನೋಡೋದಾಗಲಿ, ಈ ರೀತಿ ಹಲವಾರು ಅವಕಾಶಗಳನ್ನು ಮಾಡ್ಬೋದು. ಅದೇ ರೀತಿ ವಿದೇಶಕ್ಕೆ ಒಂದು ವಿದೇಶದ ಒಂದು ವ್ಯಾಪಾರ ಉದ್ಯೋಗ ಅಂತ ಹೇಳ್ತಾರೆ, ವಿದೇಶದ ಫಾರಿನ್ ಎಕ್ಸ್ಚೇಂಜ್ ಅಥವಾ ಫಾರಿನ್ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್, ಅದನ್ನು ಸಹ ನೀವು ಮಾಡಿಕೊಳ್ಳುವಂಥದ್ದೆಲ್ಲ ಉತ್ತಮವಾದ ಆಯ್ಕೆಯಾಗಿರುತ್ತೆ. ಹಾಗಾಗಿ ಶುಕ್ರನಿಗೆ ಸಂಬಂಧಪಟ್ಟ ತೃತೀಯ ಆಯ್ಕೆಯಲ್ಲಿ ಹಲವಾರು ನಿಮಗೆ ಇಂತಹ ಕ್ಷೇತ್ರಗಳು ಹೆಚ್ಚಿನ ಒಂದು ಲಾಭವನ್ನು, ಆದಾಯವನ್ನು ತಂದುಕೊಂಡಿದೆ. ಇದನ್ನು ನೀವು ಮಾಡ್ಬೋದಾಗಿದೆ. ಇನ್ನು ಮೂರನೇ ಆಯ್ಕೆ ಬಳಿಕ ನಾಲ್ಕನೇ ಆಯ್ಕೆ. ಈ ನಾಲ್ಕನೇ ಆಯ್ಕೆನೂ ಹಾಗೆ ನಿಮಗೆ ಹೆಚ್ಚಾಗಿ ಇದರಲ್ಲಿ ಲಾಭ ಬರುತ್ತೆ, ಆದಾಯ ಬರುತ್ತೆ, ಜೊತೆಗೆ ನಿರಂತರವಾಗಿ ಇದನ್ನು ಮಾಡಲಿಕ್ಕೆ ಬರುತ್ತೆ. ಅಂಥ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಒಳ್ಳೆಯದು ಯಾವಾಗಲೂ. ಅದರಲ್ಲಿ ಸೈನ್ಸ್ ಅಥವಾ ಯಾವುದೇ ರೀತಿಯ ಸೈನ್ಸ್ನ ಬ್ರಾಂಚ್ಗಳು, ಅಂದರೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಯಾವುದೇ ಬ್ರಾಂಚ್ಗಳಲ್ಲಿ ನೀವು ಓದಿ ಅದರಲ್ಲಿ ಆ ಕ್ಷೇತ್ರದಲ್ಲಿ ಮುಂದುವರಿಬೋದು. ಎಂಜಿನಿಯರಿಂಗ್ನಲ್ಲಿ ಯಾವುದೇ ಬ್ರಾಂಚ್ಗಳಿಗೆ ಸಂಬಂಧಪಟ್ಟು ನೀವು ಓದಿ ಅದರಲ್ಲಿ ಮುಂದುವರಲಿಕ್ಕೆ ಆಗುತ್ತೆ. ಮಂಗಳನ ಪೂರ್ಣವಾದ ಆಶೀರ್ವಾದ ಇರೋ ಕಾರಣ. ಅದೇ ರೀತಿ ಯಾವುದೇ ರೀತಿಯ ಫ್ಯೂಯಲ್ಗಳು, ಇಂಧನಗಳು, ಉದಾಹರಣೆಗೆ ಪೆಟ್ರೋಲು, ಡೀಸೆಲು, ಗ್ಯಾಸು, ಇದಕ್ಕೆ ಈಗಿನ ಒಂದು ಕ್ರಮಕ್ಕೆ ಗಮನಿಸಿದ್ರೆ ಈ ಎಲೆಕ್ಟ್ರಿಕ್ ಬ್ಯಾಟ್ರಿಗಳಂತ ಬರುತ್ತೆ. ಈಗ ಬ್ಯಾಟ್ರಿ ಯುಗಕ್ಕೆ ನಾವು ಬಂದಿದ್ದೇವೆ. ಅಂತಹ ಎಲೆಕ್ಟ್ರಿಕ್ ಬ್ಯಾಟ್ರಿಗಳನ್ನು ಮಾಡೋದಾಗಲಿ, ಪವರ್ ಪ್ಲ್ಯಾಂಟ್ಗಳಿಗೆ ಸಂಬಂಧಪಟ್ಟ ಉತ್ಪನ್ನಗಳು, ಪವರ್ ಪ್ಲ್ಯಾಂಟ್ಗಳಿಗೆ ಸಂಬಂಧಪಟ್ಟ ಏನಾದರೂ ಇನ್ವೆಸ್ಟ್ಮೆಂಟ್ಗಳು ಮಾಡೋದು, ಅವೆಲ್ಲ ಈ ಇಂಧನಕ್ಕೆ ಅಥವಾ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟ ಉತ್ಪನ್ನಗಳಿಗೆ. ಜೊತೆಗೆ ಯಾವುದೇ ರೀತಿಯ ಅಗ್ರಿಕಲ್ಚರ್, ಕೃಷಿ ಕ್ಷೇತ್ರವನ್ನು ನೇರವಾಗಿ ನಿರ್ವಹಣೆ ಮಾಡೋದಾಗಲಿ, ಕೃಷಿ ಉಪಕರಣಗಳ ಮಾರಾಟ, ಕೃಷಿಗೆ ಸಂಬಂಧಪಟ್ಟ ಗೊಬ್ಬರ, ಬೀಜ ಅಥವಾ ಕ್ರಿಮಿನಾಶಕ, ಅಂದರೆ ಈ ಸೀಡ್, ಫರ್ಟಿಲೈಸರ್, ಪೆಸ್ಟಿಸೈಡ್ ಅಂತ ಹೇಳ್ತೀವಿ, ಅದರೆಲ್ಲ ಮಾರಾಟ ಮಾಡೋದಾಗಲಿ, ಯಾವುದೇ ರೀತಿಯ ಫಾರ್ಮ್ ಅಥವಾ ಫಾರ್ಮನ ಉತ್ಪನ್ನಗಳನ್ನು ಮಾರಾಟ ಮಾಡೋದು, ಇವೆಲ್ಲ ಉತ್ಪನ್ನ ಮಾಡ್ತೀವಿ. ಹಾರ್ಡ್ವೇರ್ ಐಟಮ್ಗಳನ್ನು ಮಾರಾಟ ಮಾಡೋದಂಥದ್ದು. ಜೊತೆಗೆ ಯಾರಾದರೆ ಸರ್ಕಾರಕ್ಕೆ ಸಂಬಂಧಪಟ್ಟ ಕಾಂಟ್ರಾಕ್ಟ್ಗಳು, ಸರ್ಕಾರ ಸೇವೆಗಳನ್ನು ಸಲ್ಲಿಸುವಂಥದ್ದು. ಜೊತೆಗೆ ಮಿಲಿಟರಿ ಮತ್ತು ಈ ಮಿಲಿಟರಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ತೊಡಗಿಸುವಂಥದ್ದು, ಅಥವಾ ನೀವೇ ನೇರವಾಗಿ ಆಸಕ್ತಿ ಇದ್ದರೆ ನಿಮಗೆ ಆ ಮಿಲಿಟರಿಯಲ್ಲಿ ಸೇರಿಕೊಳ್ಳುವಂಥದ್ದು, ಮಿಲಿಟರಿಯಲ್ಲಿ ಸೇವೆ ಮಾಡುವಂಥದ್ದು. ಜೊತೆಗೆ ಯಾವುದೇ ವಿದ್ಯೆ, ಉದಾಹರಣೆಗೆ ಎಂಜಿನಿಯರಿಂಗ್ಗಳು ಸಹ ಮಿಲಿಟರಿಯಲ್ಲಿ ಜಾಬ್ ಸಿಗುತ್ತೆ, ಡಾಕ್ಟರ್ಗಳು ಜೊತೆಗೆ ಮಿಲಿಟರಿ ಡಾಕ್ಟರ್ಗಳ ಕೆಲಸ ಸಿಗುತ್ತೆ. ಅದೇ ರೀತಿ ಮಿಲಿಟರಿಯಲ್ಲಿ ಹಲವಾರು ಹುದ್ದೆಗಳು, ರ್ಯಾಂಕಿಂಗ್ಗಳು ಇರ್ತವೆ. ಅಂತಹ ಒಂದು ಮಿಲಿಟರಿಗೆ ನಿಮ್ಮ ನಮ್ಮ ಅರ್ಹತೆಗೆ ತಕ್ಕಂಥ ರ್ಯಾಂಕಿಂಗನ್ನು ಪಡೀಲಿಕ್ಕೆ ಆಗುತ್ತೆ. ಪೊಲೀಸ್ ಇಲಾಖೆ ಪರೀಕ್ಷೆ ಬರೆಯೋದಾಗಲಿ ಅಥವಾ ಮಿಲಿಟರಿಗೆ ಸಂಬಂಧಪಟ್ಟ ಪರೀಕ್ಷೆ ಬರೆದಲ್ಲಿ ಸೇರಿಕೊಳ್ಳೋದಾಗಲಿ ಎಲ್ಲ ನಿಮಗೆ ಆಯ್ಕೆಯಲ್ಲಿ ಬರುತ್ತೆ. ಅದೇ ರೀತಿ ಆಗಲೇ ಹೇಳಿದಂಗೆ ನಿಮಗೆ ರವಿ ಅನುಗ್ರಹದಲ್ಲಿ ರಾಜಕೀಯ ಕ್ಷೇತ್ರವನ್ನು ಬಂದಿದೆ. ರಾಜಕೀಯ ಕ್ಷೇತ್ರ ಸಹ ಮಂಗಳನ್ನು ಸಹ ನಿಮಗೆ ಅನುಗ್ರಹ ಮಾಡ್ತೇನೆ. ರಾಜಕೀಯದಲ್ಲಿ ನೇರವಾಗಿ ಪಾಲ್ಗೊಳ್ಳುವಂಥದ್ದಾಗಲಿ, ರಾಜಕೀಯ ಮೂಲದ ನೀವು ಬೇರೆ ಬೇರೆ ಲಾಭಗಳನ್ನು ಪಡೆಯೋದಾಗಲಿ, ರಾಜಕೀಯ ಮೂಲದಿಂದ ನಿಮ್ಮ ಒಂದು ವರ್ಚಸ್ಸನ್ನು ಬೆಳೆದುಕೊಳ್ಳೋದು ಒತ್ತಾಗುತ್ತೆ. ಜೊತೆಗೆ ಈ ಲಾ ಅಥವಾ ಈ ಕಾನೂನು ಕ್ಷೇತ್ರ, ಲಾಯರ್ ಆಗೋದು, ಜೊತೆಗೆ ಲಾಯರ್ ಹೆಚ್ಚು ನಿಮಗೆ ಅನುಭವದಿಂದ ಮುಂದೆ ಜಡ್ಜ್ಗಳು, ನ್ಯಾಯವಾದಿಗಳಾಗೋದು, ನ್ಯಾಯಮೂರ್ತಿಗಳಾಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಕ್ರಿಮಿನಲ್ ಲಾಯರ್ಸ್ ಆಗ್ಬೋದು. ಆಗಲೇ ಕೆಲವೊಂದು ರಾಶಿಗಳಿಗೆ ನೀವು ಕ್ರಿಮಿನಲ್ಗಿಂತ ಸಿವಿಲ್ ಲಾಯರ್ ಆಗಿ ಅಂತ ಆದರೆ ಇಲ್ಲಿ ಸಿಂಹರಾಶಿಯವರು ವಿಶೇಷವಾಗಿ ಕ್ರಿಮಿನಲ್ ಲಾಯರ್ ಆದರೆ ಸಹ ಮಿಂಚುತ್ತಾರೆ. ಅಥವಾ ಜೊತೆಗೆ ಹೈಕೋರ್ಟು, ಸುಪ್ರೀಂ ಕೋರ್ಟ್ ಮುಂತಾದ ಉನ್ನತ ನ್ಯಾಯಾಲಯಗಳಲ್ಲಿ ನ್ಯಾಯವಾದಿಗಳು ಸಹ ಆಗಿರ್ತಾರೆ. ಹಾಗಾಗಿ ಈ ಸಿಂಹರಾಶಿಯವರು ಹಲವಾರು ನ್ಯಾಯಾಂಗದಲ್ಲಿ ಬಹಳ ಜನ ಇದ್ದಾರೆ, ನ್ಯಾಯದ ಮೂರ್ತಿಗಳಾಗಿದ್ದಾರೆ, ನ್ಯಾಯಾಧೀಶರುಗಳಾಗಿದ್ದಾರೆ. ಜೊತೆಗೆ ಪ್ರಮುಖವಾದ ಪ್ರಖರವಾದ ಈ ಕ್ರಿಮಿನಲ್ ಲಾಯರ್ಗಳು ಸಹ ಸಿಂಹರಾಶಿಯವರು ಇದ್ದಾರೆ. ಹಾಗಾಗಿ ಆ ಕ್ರಿಮಿನಲ್ ಲಾದನ್ನು ಸಹ ಓದ್ಬೋದಾಗಿದೆ. ಅಲ್ಲದೆ ಹಲವಾರು ರೀತಿಯ ಜನಸಂಘಟನೆಗಳನ್ನು ಮಾಡೋದು ನಿಮಗೆ ಸಾಮರ್ಥ್ಯ ನಿಮಗೆ ಇರುತ್ತೆ. ಜನರನ್ನು ಒಟ್ಟುಗೂಡಿಸುವಂಥದ್ದು, ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಉದಾಹರಣೆಗೆ ಪರಿಸರ ಜಾಗೃತಿ, ಜೊತೆಗೆ ಈ ಮಳೆ ನೀರು ಕೊಯ್ಲು, ಇದೇ ಥರ ಹಲವಾರು ಬರುತ್ತೆ. ಹಲವಾರು ಜಾಗೃತಿಗಳನ್ನು ಮಾಡುವಂಥ ಒಂದು ಸಾಮರ್ಥ್ಯ ಸಿಂಹರಾಶಿಯವರಿಗಿರುತ್ತೆ. ಅಂತಹ ಕೆಲಸಗಳನ್ನು ನೀವು ತೊಡುವಂಥದ್ದು, ಸೋಷಿಯಲ್ ವರ್ಕನ್ನು ಮಾಡುವಂಥದ್ದು. ಹೀಗಾಗಿ ಮಂಗಳನಿಂದ ನಿಮಗೆ ಇಂತಹ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿ ಅಥವಾ ಹೆಸರು, ಹಣ, ಅಂತಸ್ತು ಎಲ್ಲ ಬರುವಂಥ ಸಾಧ್ಯತೆ ಇರುತ್ತೆ ಈ ಒಂದು ಸಿಂಹರಾಶಿಯವರಿಗೆ. ಇದು 4 ಆಯ್ಕೆಗಳಾಯಿತು. ಇನ್ನು ಮುಂದೆ ಐದನೇ ಆಯ್ಕೆ ನೋಡೋಣ. ಐದನೇ ಆಯ್ಕೆ ಅಂದರೆ ಇದನ್ನು ಗಮನಿಸಿಕೊಳ್ಳಿ. ಈ ಆಯ್ಕೆ ಯಾವಾಗಲೂ 50-50 ಥರ, ಅಂದರೆ ನಿಮಗೆ 100ಕ್ಕೆ 100 ಒಳ್ಳೇದು ಮಾಡುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವೊಮ್ಮೆ ಕೆಲವೊಬ್ಬರಿಗೆ ಆರಂಭದಲ್ಲಿ ಒಳ್ಳೇದು ಮಾಡುತ್ತೆ, ಮಧ್ಯದಲ್ಲಿ ಸ್ವಲ್ಪ ಆದರೂ ಕೈ ಕೊಡುತ್ತೆ, ಆಮೇಲೆ ಅದನ್ನು ನೀವು ಅಂತ್ಯದಲ್ಲಿ ಮುಗಿಸಬೇಕಾಗತ್ತೆ. ಇನ್ನು ಕೆಲವೊಬ್ಬರಿಗೆ ಆರಂಭದಲ್ಲಿ ತುಂಬ ಕಷ್ಟ ನಷ್ಟ ಬಂದು ಕೊನೆಗಾಲದಲ್ಲಿ ಸ್ವಲ್ಪ ಏನೋ ಇದರಲ್ಲಿ ಸ್ವಲ್ಪ ನೆಮ್ಮದಿ ಕಾಡುವಂಥದ್ದು ಈ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಇದರಲ್ಲಿ ನಿಮಗೆ ನಿರಂತರವಾಗಿ ಉತ್ತಮ ಅಥವಾ ನಿರಂತರವಾಗಿ ಒಂದು ಸುಖ ಆಗಲಿ, ನಿರಂತರವಾಗಿ ಲಾಭ ಸಿಗುವಂಥ ಕ್ಷೇತ್ರಗಳಲ್ಲ. ಅಂಥ ಕ್ಷೇತ್ರಗಳನ್ನು ನಾಲ್ಕನೇ ಅಥವಾ ಬೇರೆ ಯಾವುದೇ ಆಯ್ಕೆ ಇಲ್ಲದಾಗ ಮಾತ್ರ ಇಂಥ ಕ್ಷೇತ್ರನ ಆಯ್ಕೆ ಮಾಡಿಕೊಳ್ಳೋದು. ಯಾವುದಂದರೆ ವಿದ್ಯಾಕ್ಷೇತ್ರಗಳು, ಅಂದರೆ ಗುರುವಿಗೆ ಸಂಬಂಧಪಟ್ಟ ಯಾವುದೇ ಕ್ಷೇತ್ರಗಳು, ಗುರುಗ್ರಹಕ್ಕೆ ಸಂಬಂಧಪಟ್ಟ, ಅಂದರೆ ಆತನು ಗುರು ನಿಮಗೆ ಪಿತೃಕಾರಕನು ಹೌದು, ಜೊತೆಗೆ ರಂಧ್ರಕಾರಕನು, ಅಂದರೆ ಅಲ್ಲಿ ತೊಂದರೆಗಳನ್ನು ಉಂಟು ಮಾಡುವಂಥ ಎಂಟನೇ ಮನೆಯ ಕಾರಕನು ಆಗಿರೋ ಕಾರಣ ಅಲ್ಲಿ ನಿಮಗೆ 50-50 ರಿಸಲ್ಟ್ ಬರುವಂಥದ್ದು. ಈ ಶೈಕ್ಷಣಿಕ ಕ್ಷೇತ್ರ, ನೀವು ಟೀಚರ್ಗಳಾಗುವಂಥದ್ದು, ಪ್ರೊಫೆಸರ್ಗಳಾಗುವಂಥದ್ದು, ಮಾಸ್ಟರ್ಗಳಾಗುವಂಥದ್ದು, ಈ ರೀತಿ ಆದಾಗ ನಿಮಗೆ ಅಲ್ಲಿ ಆರಂಭದಲ್ಲಿ ಕೆಲವೊಮ್ಮೆ ಚೆನ್ನಾಗಿ ನಡೀತಾ ಹೋದ ನಿಮ್ಮ ಹುದ್ದೆಗೆ ಆಮೇಲೆ ಮಧ್ಯದಲ್ಲಿ ಕುತ್ತು ಬರುವಂಥದ್ದು, ಅಥವಾ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೆ ಆರೋಗ್ಯದ ಕಾರಣವೋ, ಕೌಟುಂಬಿಕ ಕಾರಣವೋ, ಅಥವಾ ಅಲ್ಲಿ ಏನಾದರೂ ಸಂಸ್ಥೆಗಳಲ್ಲಿ ಬಂದಂಥ ಕಾಂಟ್ರವರ್ಸಿಯ ಕಾರಣದಿಂದಲೂ ನಿಮ್ಮ ಹುದ್ದೆಗೆ ಕುತ್ತು ಬರುವಂಥದ್ದಾಗಲಿ, ಅಥವಾ ನೀವೇ ಆಗಲಿ ರಿಸೈನ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಹಾಗೆ ಟೀಚಿಂಗ್ ಕ್ಷೇತ್ರದಲ್ಲಿ ನಿಮಗೆ ಒಂದು ಅಷ್ಟೊಂದು ಉತ್ತಮವಾದ ಆಯ್ಕೆ ಅಲ್ಲ. ಅಥವಾ ಕೆಲವರು ಜೀವನ ಪರ್ಯಂತ ಟೀಚಿಂಗಲ್ಲಿ ಇರ್ತಾರೆ ಸಿಂಹರಾಶಿಯವರು ಅಥವಾ ಸಿಂಹಲಗ್ನದವರು, ಆದರೆ ಅಲ್ಲಿ ಅವರಿಗೆ ತುಂಬ ಒಂದು ಹ್ಯಾಪಿಯಾಗಿ ಇರೋದಿಲ್ಲ, ತುಂಬ ಒಂದು ಅವ್ರಿಗೆ ಖಿನ್ನತೆಯನ್ನು ಅನುಭವಿಸೋದಾಗಲಿ, ಅಥವಾ ಜಾಬಲ್ಲಿ ತುಂಬ ಟಾರ್ಚರನ್ನು ಅಥವಾ ಒತ್ತಡವನ್ನು, ಜೊತೆಗೆ ಅವರಿಗೆ ಮೇಲಾಧಿಕಾರಿಗಳಿಂದ ಕಿರುಕುಳವನ್ನು ಅನುಭವಿಸುವಂಥ ಸ್ಥಿತಿ ಬರುತ್ತೆ ಈ ಟೀಚಿಂಗ್ ಕ್ಷೇತ್ರದಲ್ಲಿ. ಅದೇ ರೀತಿ ಯಾವುದೇ ರೀತಿಯ ರಿಲಿಜಿಯನ್ ಅಥವಾ ಧಾರ್ಮಿಕ ಕ್ಷೇತ್ರ, ಆಶ್ರಮಗಳು, ಸೇವಾ ಸಂಸ್ಥೆಗಳು ಅಥವಾ ಧರ್ಮಕ್ಕೆ ಸಂಬಂಧಪಟ್ಟ ದೇವಾಲಯಗಳು, ಇಂತಹ ಕ್ಷೇತ್ರದಲ್ಲಿ ಸಹ ನಿಮಗೆ ಅಷ್ಟೊಂದು ಏಳಿಗೆಗಳು ಬರೋದಿಲ್ಲ. ಜೊತೆಗೆ ಅಲ್ಲಿ ಮಾಡುವಂಥ ಸೇವೆಗಳಿಗೆ ನಿಮಗೆ ಪ್ರತಿಫಲನ ಚೆನ್ನಾಗಿ ಬರೋದಿಲ್ಲ. ಜೊತೆಗೆ ಅಂತಿಮವಾಗಿ ನಿಮಗೆ ಒಂದು ಕೆಟ್ಟವರ ಮುದ್ರೆ ಅಂತ ಬರುತ್ತೆ, ಅಂದರೆ ಒಳ್ಳೆಯವರಂತ ಒಂದು ಆಚೆ ಬರಲಿಕ್ಕೆ ಆಗೋದಿಲ್ಲ. ಆದರೆ ಕೆಟ್ಟ ಹೆಸರನ್ನೇ ತೆಗೆದುಕೊಂಡು ನೀವು ಹೊರಗೆ ಬರುವಂಥ ಪರಿಸ್ಥಿತಿ ಎಲ್ಲ ಬರುತ್ತೆ. ಸ್ಕೂಲು, ಕಾಲೇಜು ಅಥವಾ ಈ ಧಾರ್ಮಿಕ ಸಂಸ್ಥೆಗಳಲ್ಲಿ ಅಷ್ಟೊಂದು ನಿಮಗೆ ಉತ್ತಮವಾದ ಫಲಿತಾಂಶಗಳು ಕಂಡುಬರುತ್ತವೆ. ಆ ಬಗ್ಗೆ ನೀವು ಈ ನಾಲ್ಕನೇ ಆಯ್ಕೆಯಲ್ಲಿ ಬರೆದ್ರೆ ಇದನ್ನೊಂದು ಕೊನೆಯ ಆಯ್ಕೆಯಾಗಿ, ಅಂದರೆ ಬೇರೆ ಆಯ್ಕೆಗಳಿಗೆ ನಿಮಗೆ ಇಲ್ಲದೇ ಇದ್ದಾಗ ಮಾತ್ರ ಇದನ್ನು ನೀವು ಸೇರಿಕೊಳ್ಬೋದಾಗಿದೆ. ಇನ್ನು ಆರನೇ ಆಯ್ಕೆ ಅದು ಶನಿಯ ಕ್ಷೇತ್ರವಾಗಿರುತ್ತೆ. ಶನಿಗೂ ರವಿಗೂ ಒಂದು ವೈರತ್ಯ ಇರೋದು ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ಶನಿಯು ಅಲ್ಲಿ ಶತ್ರು ಅಂದರೆ ರಿಪು ಕ್ಷೇತ್ರದಲ್ಲಿ ಇದ್ದಾನೆ, ಶತ್ರು ಕ್ಷೇತ್ರದಲ್ಲಿ ಇದ್ದಾನೆ, ಅಲ್ಲದೆ ಕಳತ್ರ ಕ್ಷೇತ್ರದಲ್ಲೂ ಆತನ ಇದ್ದಾನೆ. ಹಾಗಾಗಿ ಕಳತ್ರ ಅಂದರೆ ಮದುವೆಯಾದ ಬಳಿಕ, ಅಂದರೆ ಮದುವೆಯಾದ ಬಳಿಕ ಬರುವಂಥ ಕೆಲವು ನಿಮಗೆ ತೊಂದರೆಗಳು ಅಂತ ಹೇಳ್ಬೋದು. ಹಾಗಾಗಿ ಅಂಥ ವಿಚಾರವಾಗಿ ನೀವು ಇಂಥ ಈ ಶನಿಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಸ್ವಲ್ಪ ಎಚ್ಚರವಾಗಿ ಇರಬೇಕಾಗತ್ತೆ. ಅಲ್ಲಿ ಯಾವುದೇ ಲೋಹಗಳ ವ್ಯಾಪಾರ ಅಂದರೆ ನೀವು ಡೈರೆಕ್ಟಾಗಿ ಮಾಡೋದು ಮೆಟಲ್ಗಳು, ಸ್ಟೀಲು ಇತ್ಯಾದಿಗಳಿಗೆ ಸಂಬಂಧಪಟ್ಟದ್ದು. ನೀವು ಸ್ವಂತಕ್ಕಾಗಿ ಲೋಹಗಳನ್ನು ಬಳಸಿ ಮೋಟಾರು ವಾಹನಗಳನ್ನು, ಆಟೋಮೊಬೈಲ್ಗಳನ್ನು ಬಳಸ್ಕೊಳ್ಬೋದು. ಆದರೆ ಮಾರಾಟಕ್ಕಾಗಿ ಅಂದರೆ ಉದ್ಯೋಗ ಅಥವಾ ವ್ಯಾಪಾರಕ್ಕಾಗಿ ಯಾವುದೇ ರೀತಿಯ ಒಂದು ವಾಹನಗಳ ವ್ಯಾಪಾರ, ಆಟೋಮೊಬೈಲ್ ವ್ಯಾಪಾರ ಅಥವಾ ಸ್ಟೀಲ್ ಕಬ್ಬಿಣದ ವ್ಯಾಪಾರ, ಮೆಷಿನರಿ, ಮೆಷಿನ್ ಟೂಲ್ಗಳು, ಜೊತೆಗೆ ಬೇರೆ ಬೇರೆ ರೀತಿಯ ಮೇಂಟೆನೆನ್ಸ್ ಸರ್ವಿಸ್ಗಳು ಅಥವಾ ಲೋಹಗಳನ್ನು ಉಪಯೋಗ ಮಾಡುವಂಥ ಬೇರೆ ಬೇರೆ ರೀತಿಯ ಕೈಗಾರಿಕೆಗಳು, ಅದು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಜೊತೆಗೆ ಯಾವುದೇ ರೀತಿಯ ನೀವು ಲೇಬರ್ ವರ್ಕ್ಗಳನ್ನು ಮಾಡೋದಾಗಲಿ ಅಥವಾ ಮೆಕ್ಯಾನಿಕಲ್ ವರ್ಕ್ಗಳನ್ನು ಮಾಡೋದಾಗಲಿ, ಜೊತೆಗೆ ಒಂದು ನೂರಾರು ಜನಗಳನ್ನು ಒಂದು ನಿಯಂತ್ರಣ ಮಾಡುವಂಥ ಸಂಸ್ಥೆಯಲ್ಲಿ ನೀವು ಮುಖ್ಯಸ್ಥರಾಗೋದಿಲ್ಲ. ಅವೆಲ್ಲ ನಿಮಗೆ ಸ್ವಲ್ಪ ಕೆಲವೊಮ್ಮೆ ಅಡೆತಡೆಗಳನ್ನು ತರೋದು, ಕಷ್ಟ ನಷ್ಟಗಳು ಬರೋದು. ಜೊತೆಗೆ ಲೋಹಗಳ ಕೈಗಾರಿಕೆಯನ್ನು ನೀವಾಗಿ ಅದರಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ರೆ, ಅಂದರೆ ಬೇರೆ ರಾಶಿಗಳನ್ನ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ಕೋಬೇಕು, ನಿಮ್ಮದೇ ಒಂದು ಹೆಸರಲ್ಲಿ ಮಾಡೋದು ಒಳ್ಳೆಯದಲ್ಲ. ಅಥವಾ ಈಗಾಗಲೇ ನಿಮ್ಮ ಒಂದು ಪೂರ್ವಜರು ಮಾಡಿದಂಥ ಯಾವುದೇ ಇಂಡಸ್ಟ್ರಿ ಇದೆ, ಯಾವುದೇ ಮೆಟಲ್ ಇಂಡಸ್ಟ್ರಿ ಇದೆ, ಸ್ಟೀಲ್ ಬಿಸ್ನೆಸ್ ಇದೆ ಅಂದರೆ ಅದರಲ್ಲಿ ನೀವು ಅದನ್ನು ಕಂಟಿನ್ಯೂ ಮಾಡೋದು. ಆಗಲೇ ಹೇಳಿದ್ದೀನಿ, ಪಿತ್ರಾರ್ಜಿತವಾಗಿ ಬಂದಂಥ ಕ್ಷೇತ್ರದಲ್ಲಿ ನೀವು ಕಂಟಿನ್ಯೂ ಮಾಡ್ಬೋದು. ಆದರೆ ಅಲ್ಲಿ ವಿಶೇಷವಾಗಿ ನೀವು ಕಾಲಕ್ರಮೇಣ ಅಲ್ಲಿ ನಿಮ್ಮ ಒಂದು ಪತ್ನಿಯನ್ನು, ನಿಮ್ಮ ಮಕ್ಕಳನ್ನು ಅಥವಾ ಇನ್ನಿತರ ನಿಮ್ಮ ಕುಟುಂಬದ ಸದಸ್ಯರನ್ನು ಪಾರ್ಟ್ನರಾಗಿ ತೆಗೆದುಕೊಳ್ಳೋದು ಒಳ್ಳೆಯದು. ಹಾಗಾಗಿ ಶನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಸೆಕೆಂಡ್ ಹ್ಯಾಂಡ್ ವಸ್ತುಗಳ ಮಾರಾಟ ಇವೆಲ್ಲ ಶನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಾಗ್ತವೆ. ಇನ್ನು ಈ ಆರು ಆಯ್ಕೆ ಬಳಿಕ ಕೊನೆಯ ಒಂದು ಡೆಸ್ಟಿನೇಷನ್ ಅಂತ ಬರುತ್ತೆ. ಅದರಲ್ಲಿ ನಿಮಗೆ ಏನೂ ಲಾಭ ಬರೋದಿಲ್ಲ, ಅದರಲ್ಲಿ ನಷ್ಟನೇ ಅಥವಾ ಕಷ್ಟಗಳ ಜಾಸ್ತಿ. ಇಂಥ ಕ್ಷೇತ್ರಗಳನ್ನು ಮಾಡದೇ ಇರೋದು ಒಳ್ಳೆಯದು. ಕಾಂಟ್ರವರ್ಷಲ್ ಫೀಲ್ಡ್ ಅಂದರೆ ಅದು ವಿವಾದಾತ್ಮಕವಾದ ಕ್ಷೇತ್ರಗಳಂತ ಬರ್ತವೆ. ಅದು ಚಂದ್ರನಿಗೆ ಸಂಬಂಧಪಟ್ಟ ಕ್ಷೇತ್ರ. ಅದು ವ್ಯಯಸ್ಥಾನದಲ್ಲಿ ನಿಮಗೆ ಚಂದ್ರ ಇರೋ ಕಾರಣ ಅಲ್ಲಿ ಶಿವ ಲಗ್ನ ಆಗಲಿ ಶಿವ ರಾಶಿ ಆಗಲಿ ನೀವು ಚಂದ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಕೈ ಹಾಕದೇ ಇರೋದು ಒಳ್ಳೆಯದು. ಉದಾಹರಣೆಗೆ ಫಾರ್ಮಸಿಗಳಂದರೆ ಔಷಧ ಕ್ಷೇತ್ರಗಳು, ಅಂದರೆ ಔಷಧಗಳನ್ನು ತಯಾರು ಮಾಡೋದಾಗಲಿ, ಔಷಧ ಮಾರಾಟ ಮಾಡೋದಾಗಲಿ, ಅಥವಾ ಡಿ ಫಾರ್ಮಾ ಬಿ ಫಾರ್ಮಾಗಳನ್ನು ಮಾಡಿಕೊಂಡು ನೀವೇನಾದರೂ ಔಷಧ ತಯಾರಿಗೆ ಕೈ ಹಾಕೋದಾಗಲಿ, ಅಂಥ ಔಷಧ ಉತ್ಪನ್ನಗಳ ಮಾರಾಟಕ್ಕೆ ಅಥವಾ ನೇರವಾಗಿ ಅದರ ಒಂದು ರೆಪ್ರೆಸೆಂಟೇಟಿವ್ ಆಗಿ ಮಾರಾಟ ಮಾಡಿದ್ರೆ ಅಷ್ಟು ಒಳ್ಳೆಯದಲ್ಲ. ಜೊತೆಗೆ ಯಾವುದೇ ರೀತಿ ದ್ರವ ಪದಾರ್ಥಗಳು, ನೀರು ಮತ್ತು ನೀರಿಗೆ ಸಂಬಂಧಪಟ್ಟ ಉತ್ಪನ್ನಗಳು, ಐಸ್ ಕ್ರೀಮು, ಜೊತೆಗೆ ಕೂಲ್ ಡ್ರಿಂಕ್ಸು, ಸಾಫ್ಟ್ ಡ್ರಿಂಕ್ಸ್ಗಳು ಅಥವಾ ಈ ಐಸ್ ಕ್ರೀಮ್ ಪಾರ್ಲರ್ಗಳು ಇತ್ಯಾದಿ ಅಷ್ಟು ಒಳ್ಳೆಯದಲ್ಲ. ಯಾವುದೇ ರೀತಿಯ ಈ ಮೆಡಿಸಿನ್ಗಳನ್ನು ನೇರವಾಗಿ ಮಾರಾಟ ಮಾಡೋದಾಗಲಿ ಅಥವಾ ಆಯುರ್ವೇದಿಕ್ ಉತ್ಪನ್ನ, ಹರ್ಬಲ್ ಉತ್ಪನ್ನ ಇತ್ಯಾದಿಗಳನ್ನು ನೇರವಾಗಿ ಮಾರಾಟ ಮಾಡೋದಾಗಲಿ ಅಥವಾ ತಯಾರು ಮಾಡೋದಾಗಲಿ ಅಷ್ಟು ಒಳ್ಳೆಯದಲ್ಲ. ಅದೇ ರೀತಿ ನರ್ಸಿಂಗ್ ಜಾಬ್ಗಳು ಅಷ್ಟು ಒಳ್ಳೆಯದಲ್ಲ. ನರ್ಸಿಂಗ್ ಮತ್ತು ಥೆರಪಿಸ್ಟ್ಗಳು, ನೀವು ಡಾಕ್ಟರ್ ಆಗ್ಬೋದು, ಡಾಕ್ಟರ್ ಅಥವಾ ಬೇರೆ ಬೇರೆ ರೀತಿಯ ಎಕ್ಸ್ರೇ ಟೆಕ್ನಿಷಿಯನು, ಲ್ಯಾಬ್ ಟೆಕ್ನಿಷಿಯನು, ಬೇರೆ ಬೇರೆ ರೀತಿಯ ಈಗ ಉದಾಹರಣೆಗೆ MSc biotechnology ಮಾಡೋದ್ರಲ್ಲಿ ಮತ್ತು MSc microbiology ಮಾಡೋದ್ರಲ್ಲಿ ಆಸ್ಪತ್ರೆಗಳಲ್ಲಿ ಕೆಲಸ ಸಿಗುತ್ತೆ, ಅದು ಬೇರೆ. ಆದರೆ ನೀವು ನೇರವಾಗಿ ನರ್ಸಿಂಗ್ ಉದ್ಯಮಕ್ಕೆ ಇದಷ್ಟು ಒಳ್ಳೆಯದಲ್ಲ. ನರ್ಸಿಂಗ್ ಉದ್ಯೋಗ ನಿಮಗೆ ಅಷ್ಟು ಚೆನ್ನಾಗಿ ಆಗಿ ಬರೋದಿಲ್ಲ, ಥೆರಪಿಸ್ಟ್ ಉದ್ಯಮಗಳು ಅಷ್ಟು ಆಗಿ ಬರೋದಿಲ್ಲ. ಹಾಗಾಗಿ ಇವೆಲ್ಲ ವಿಚಾರಗಳನ್ನು ಗಮನಿಸಿಕೊಳ್ಳೋ ಜೊತೆಗೆ ಈ ಹೆಣ್ಣು ಮಕ್ಕಳು ಮತ್ತು ಈ ಚಿಕ್ಕ ಮಕ್ಕಳು, ವಿಮೆನ್ ಆ್ಯಂಡ್ ಚೈಲ್ಡ್ ಅಂತ ಹೇಳ್ತಾರೆ, ಅಂಥ ಒಂದು ಸಂಬಂಧಪಟ್ಟ ವಸ್ತುಗಳನ್ನಾಗಲಿ ಅಥವಾ ಅವರು ಉಪಯೋಗಿಸುವಂಥ ವಸ್ತುಗಳ ಮಾರಾಟ ಅಥವಾ ಅದರ ಒಂದು ಸೇವೆಗಳು ನಿಮಗೆ ಅಷ್ಟೊಂದು ಉತ್ಪನ್ನ ಆಗೋದಿಲ್ಲ. ಹಾಗಾಗಿ ಈ ಕ್ಷೇತ್ರಗಳನ್ನು ನೀವು ಆಯ್ಕೆ ಮಾಡದೇ ಇರೋದು ಒಳ್ಳೆಯದು. ಅನಿವಾರ್ಯ ಪರಿಸ್ಥಿತಿ ಬಂದಾಗ ಅಲ್ಲಿ ಯಾವುದೇ ರೀತಿಯ ಭಿನ್ನ ರಾಶಿ ಅಂದರೆ ಬೇರೆ ರಾಶಿಯವರು, ಉದಾಹರಣೆಗೆ ಕಟಕ ರಾಶಿಯವರನ್ನು ಅಥವಾ ಬೇರೆ ರೀತಿಯ ಕನ್ಯಾ ರಾಶಿಯವರು ನಿಮಗೆ ಇದ್ದರೆ ಅಂಥವ್ರನ್ನ ಪಾರ್ಟ್ನರಾಗಿ ತೆಗೆದುಕೊಂಡು ಅಥವಾ ನಿಮ್ಮ ಮನೆಯಲ್ಲಿ ಇಂತಹ ಒಂದು ವ್ಯಕ್ತಿಗಳಿದ್ರೆ ಬೇರೆ ರಾಶಿಯ ವ್ಯಕ್ತಿಗಳಿದ್ರೆ ಅವರ ಒಂದು ಜೊತೆ ಸೇರಿಕೊಂಡು ಈ ಉದ್ಯಮವನ್ನು ನೀವು ಮಾಡ್ಬೋದಾಗಿದೆ. ಹಾಗಾಗಿ ಇವೆಲ್ಲ ಈ ಸಿಂಹರಾಶಿಗೆ ಸಂಬಂಧಿಸಿ ರಾಶಿಗಳಿಗೆ ಅನುಗುಣವಾಗಿ ಮಾಡುವಂಥ ಆಯ್ಕೆಗಳಿಗೆ ಅನುಗುಣವಾಗಿ ಉದ್ದವನ್ನು ಹೇಳಿದ್ದೇನೆ. 1ರಿಂದ 7ರವರೆಗೆ ಆಯ್ಕೆಗಳನ್ನು ಕೊಟ್ಟಿದ್ದೇನೆ. 1, 2, 3, 4 ಅದು ಓಕೆ. ಅಲ್ಲಿಂದ ಬರುವಂಥದ್ದು 5, 6, 7 ಅಂತ ಬರುತ್ತಲ್ಲ ನಂಬರ್ಗಳು, ಆಯ್ಕೆಗಳು, ಅದು ನಿಮಗೆ ಅಷ್ಟೊಂದು ಉತ್ತಮ ಬರೋದು. ಅದರಲ್ಲೂ ಕೊನೆಗೆ ಬರುವಂಥ ಆಯ್ಕೆಗಳು ಅಷ್ಟು ನಿಮಗೆ ಆಗಿ ಬರೋದಿಲ್ಲ, ಅದನ್ನು ಮಾಡದೇ ಇರೋದು ಒಳ್ಳೆಯದು. ಹಾಗಾಗಿ ಇಂಥ ಎಚ್ಚರಿಕೆಯನ್ನು ಗಮನಿಸಿಕೊಳ್ಳುವಂಥದ್ದು. ಇನ್ನು ಈ ಸಿಂಹರಾಶಿಯಲ್ಲಿ ಅಥವಾ ಸಿಂಹ ಲಗ್ನದಲ್ಲಿ ಬರುವಂಥ ನಕ್ಷತ್ರಗಳಿಗೆ ಅನುಗುಣವಾಗಿ ವಿಶೇಷವಾಗಿ ಕೆಲವೊಂದು ರಿಸಲ್ಟ್ಗಳು ಬರ್ತವೆ. ಉದಾಹರಣೆಗೆ ಮಕ ನಕ್ಷತ್ರ. ಮಕ ನಕ್ಷತ್ರ ಅದರ ವಿಶೇಷವಾಗಿ ಯಾರಿಗೆ ಅವರಿಗೆ ಮಾಧ್ಯಮದಲ್ಲಿ ಟಿವಿಯಲ್ಲಿ ಇಂಟ್ರೆಸ್ಟ್ ಇದೆ ಅಥವಾ TV, cinema ಅಥವಾ ಈಗಿನ ಕಾಲದಲ್ಲಿ ಹೇಳುವಂಥ ಸೋಷಿಯಲ್ ಮೀಡಿಯಾದಲ್ಲಿ ಆಸಕ್ತಿ ಅಂತಲ್ಲಿ ನೀವು ಮಿಂಚಲಿಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಯಾರಿಗೆ ವಿದೇಶಕ್ಕೆ ಉದ್ಯೋಗಕ್ಕೆ ಹೋಗಬೇಕು, ವಿದೇಶಕ್ಕೆ ವಿದ್ಯೆಗೆ ಹೋಗಬೇಕು ಅಂಥವರಿಗೆ ಬೇಗನೆ ನಿಮ್ಮ ರಾಶಿಗೆ ಅಲ್ಲಿ ನಕ್ಷತ್ರಕ್ಕೆ ಆ ಕೇತುವಿನ ಒಂದು ಪ್ರಭಾವದಿಂದ ನೀವು ವಿದೇಶಕ್ಕೆ ಹೋಗಲಿಕ್ಕೆ, ವಿದೇಶದಲ್ಲಿ ನೀವು ಸಕ್ಸಸ್ ಆಗಲಿಕ್ಕೆ ಸಹಾಯ ಇರುತ್ತೆ. ಅದೇ ರೀತಿ ಎಕ್ಸ್ರೇಗಳನ್ನು ಮಾಡುವಂಥದ್ದಾಗಲಿ ಅಥವಾ MRI scanning ಮುಂತಾದ ಅಂಥ ಕೋರ್ಸ್ಗಳನ್ನು ಮಾಡೋದಾಗಲಿ, ಮೆಡಿಕಲ್ ರೇಡಿಯಾಲಜಿ ಅಂತ ಹೇಳಿದ್ರೆ ಮೆಡಿಕಲ್ ರೇಡಿಯಾಲಜಿಯನ್ನು ಕಲಿತುಕೊಳ್ಳುವಂಥದ್ದು, ಆ ಸ್ಕ್ಯಾನಿಂಗ್ MRIಗಳ ಸ್ಪೆಷಲಿಸ್ಟ್ಗಳಾಗುವಂಥದ್ದು, ಅಂಥ ಕೋರ್ಸ್ಗಳು ಮಾಡೋದು, ಅಂಥ ಒಂದು ಸಂಸ್ಥೆಗಳನ್ನು ತೆರೆಯುವಂಥದ್ದು, ಜೊತೆಗೆ ಟೂರು ಟ್ರಾವೆಲ್ ಮುಂತಾದವುಗಳನ್ನು ಆಯೋಜಿಸುವಂಥದ್ದು ಇತ್ಯಾದಿ ಕ್ಷೇತ್ರಗಳಲ್ಲಿ ನಿಮಗೆ ಮಕ ನಕ್ಷತ್ರಗಳಿಗೆ ಸಿಂಹರಾಶಿಯವರಿಗೆ ಚೆನ್ನಾಗಿ ಆಗಿ ಬರುವಂಥ ಕ್ಷೇತ್ರಗಳು. ಇನ್ನು ಹುಬ್ಬ ನಕ್ಷತ್ರ, ಹುಬ್ಬ ನಕ್ಷತ್ರಕ್ಕೆ ವಿಶೇಷವಾಗಿ ಶುಕ್ರನ ಆಧಿಪತ್ಯ ಬರುವಂಥ ಕಾರಣ ಫ್ಯಾನ್ಸಿ, ಜ್ಯುವೆಲ್ಲರಿ, ಬ್ಯೂಟಿಷಿಯನ್ ಆಗಲೇ ಹೇಳಿದ್ದೇನೆ, TV, cinema, ಮೀಡಿಯಾಗಳು, ಜೊತೆಗೆ ಸಿನಿಮಾ ರಂಗದ ಹಲವಾರು ಆ್ಯಕ್ಟಿಂಗ್ ಮಾಡೋದಾಗಲಿ, ಪ್ರೊಡಕ್ಷನ್ ಮಾಡೋದಾಗಲಿ, ಜೊತೆಗೆ ಹಣಕಾಸಿನ ವ್ಯವಹಾರಗಳು, ಫೈನ್ ಆರ್ಟ್ಸ್ಗಳು, ಲಲಿತ ಕಲೆಗಳು, ಜೊತೆಗೆ ಯಾವುದೇ ರೀತಿಯ ಹ್ಯಾಂಡಿಕ್ರಾಫ್ಟ್ಸ್ಗಳನ್ನು ಮಾರಾಟ ಮಾಡೋದಾಗಲಿ ಅಥವಾ ತಯಾರು ಮಾಡೋದು, ಈ ರೀತಿ ಹಲವಾರು ಈ ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ನೀವು ಮಿಂಚಬೋದು. ಮನೋರಂಜನಾ ಕ್ಷೇತ್ರದಲ್ಲಿ ಸಹ ನೀವು ಮಿಂಚಬಹುದಾಗಿದೆ. ಇನ್ನು ಉತ್ತರ ನಕ್ಷತ್ರ, ಕೊನೆ ಉತ್ತರ ನಕ್ಷತ್ರ ಒಂದು ಪಾದ ಸಹ ಬರುತ್ತೆ ಸಿಂಹರಾಶಿಗೆ. ಉತ್ತರ ನಕ್ಷತ್ರ ವಿಶೇಷವಾಗಿ ರಾಜಕೀಯಕ್ಕೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಮಿಂಚಬೋದು. ಲಾಯರ್ಗಳಾಗುವಂಥದ್ದು, ಪೊಲಿಟಿಷಿಯನ್ ಆಗೋದಾದರೆ ಪೊಲಿಟಿಕ್ಸ್ ಕ್ಷೇತ್ರದಲ್ಲಿ, ಜೊತೆಗೆ ಸರ್ಕಾರಿ ಸೇವೆ IAS, IPS, KS ಮುಂತಾದವುಗಳನ್ನು ಮಾಡೋದಾಗಲಿ, ಅದೇ ರೀತಿ ಈ ಧಾರ್ಮಿಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ನೀವು ಸೇವೆ ಸಲ್ಲಿಸೋದು, ಜೊತೆಗೆ ಈ ಹೃದಯ ರೋಗ ತಜ್ಞ ಕಾರ್ಡಿಯಾಲಜಿಸ್ಟ್ ಆಗೋದಾಗಲಿ, ಜೊತೆಗೆ ಕಣ್ಣುಗಳ ಒಂದು ನೇತ್ರ ತಜ್ಞರು ಅಂದರೆ I specialist ಅಂತ ಹೇಳ್ತೀವಿ, ಅಂತ ನೇತ್ರ ತಜ್ಞರಾಗೋದ್ರಲ್ಲಿ ಆಗಲಿಕ್ಕೆ ಆಗತ್ತೆ. ಹಾಗಾಗಿ ನಿಮ್ಮ ಈ ರಾಶಿಗೆ ನಕ್ಷತ್ರಕ್ಕೆ ಅನುಗುಣವಾದ ವೃತ್ತಿಯನ್ನು, ಉದ್ಯೋಗವನ್ನು ಅಥವಾ ಈ ವ್ಯಾಪಾರದ ಕ್ಷೇತ್ರವನ್ನು, ಶಿಕ್ಷಣ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ನಿಮ್ಮ ಒಂದು ವೃತ್ತಿ, ಶಿಕ್ಷಣ, ಉದ್ಯೋಗ, ವ್ಯಾಪಾರದಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭಗಳು ವೃದ್ಧಿಯಾಗ್ತಾ ಬರಲಿ.
ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸರ್ವೇಷಾಂ ಸನ್ಮಂಗಳಾನಿ ಭವಂತು.